ಮಾಜಿ ಸಂಸದ dksuresh ತಂಗಿ ಹೆಸರಲ್ಲಿ aishwarya gowda ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಕೋಟಿ ಕೋಟಿ ವಂಚನೆ ಕೇಸ್. ಎಂಎಲ್ಎ ಆಗೋ ಕನಸು ಕಟ್ಟಿದ್ದ ವಂಚಕಿ aishwarya gowda. Aishwarya ಗೌಡಗೆ ಸ್ವಂತ ಮನೆ ಕೂಡ ಇಲ್ಲ. ಎಂಎಲ್ಎ ಆಗಬೇಕು ಅನ್ನೋದೇ aishwarya gowda ಕನಸು. ಇದೇ ಕಾರಣಕ್ಕೆ ರಾಜಕಾರಣಿಗಳಿಗೆ ಕೋಟಿ ಕೋಟಿ ಹಣವನ್ನ ಕೊಡ್ತಾ ಇದ್ಲು. ಯಾವ ಪಕ್ಷ ಅಂತಾನೂ ನೋಡದೆ ಕೋಟಿ ಕೋಟಿ ಹಣವನ್ನ ಖರ್ಚು ಮಾಡ್ತಾ ಇದ್ಲು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲೂ ಕೋಟಿ ಕೋಟಿ ಖರ್ಚು ಮಾಡ್ತಾರೆ. aishwarya gowda ಖರ್ಚು ವೆಚ್ಚದ ಬಗ್ಗೆ ಪೊಲೀಸರು ತನಿಖೆಯನ್ನ ಮಾಡಿದ್ದಾರೆ. ಎಲ್ಲಿ ಎಷ್ಟು ಖರ್ಚು ಮಾಡಿದ್ದಾಳೆ, ಎಷ್ಟು ಸಾಲ ಮಾಡಿದ್ದಾಳೆ, aishwarya gowda ಖರ್ಚು ವೆಚ್ಚದ ಬ್ಯಾಲೆನ್ಸ್ ಶೀಟ್ ಟ್ಯಾಲಿ ಮಾಡಲಾಗಿದೆ. ರಾಜಕಾರಣಿಗಳಿಗೂ ಈ ಪ್ರಕರಣದಲ್ಲಿ ಉರುಳಾಗುವ ಸಾಧ್ಯತೆ ಇದೆ. ಕೋಟಿ ಕೋಟಿ ಸಾಲವನ್ನ ಮಾಡಿರುವ aishwarya gowda ಸಾಲ ತೀರಿಸಲು ಮತ್ತೊಬ್ಬರ ಬಳಿ ಸಾಲ ಮಾಡಿ ಹಣವನ್ನ ಬಡ್ಡಿಗೆ ನೀಡ್ತಾ ಇದ್ದ aishwarya gowda ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿದ್ರು ಸ್ವಂತ ಮನೆ ಇಲ್ಲ. ಶೋಕಿಗೆ ಬಳಸುತ್ತಿದ್ದ ಕಾರುಗಳು ಕೂಡ ಬಾಡಿಗೆ. aishwarya gowda ಐಷಾರಾಮಿ ಜೀವನ ಕಂಡು ಪೊಲೀಸರೇ ಶಾಕ್ ಆಗಿದ್ದಾರೆ. ಬೇರೆಯವರ ಹೆಸರಲ್ಲಿ aishwarya gowda ಆಸ್ತಿ ಮಾಡಿರುವ ಶಂಕೆ ಇದೆ. ಬೇಲ್ ಮೇಲೆ ಹೊರಗೆ ಇದ್ರೂ aishwarya ಗೌಡಗೆ ತನಿಖೆಯ ಬಿಸಿ ಇದ್ದೇ ಇದೆ.
ಬ್ಯಾಟರಾಯನಪುರ ಎಸಿಪಿ ರೆಡ್ಡಿ ಎದುರು ವಿಚಾರಣೆಗೆ ಹಾಜರಾಗಿದ್ದಾರೆ. ಗಮನಿಸ್ತಾ ಇದ್ದೀವಿ, ವಂಚಕಿ ಐಶ್ವರ್ಯ ಗೌಡಗೆ ಶಾಸಕಿಯಾಗುವ ಆಸೆ ಇತ್ತು, ಬಯಕೆ ಇತ್ತು. ಅದರಿಂದ ಕೆಲವು ರಾಜಕಾರಣಿಗಳಿಗೆ, ಇದೇ ಪಕ್ಷ ಅಂತ ಅಲ್ಲ, ಎಲ್ಲ ಪಕ್ಷದ ರಾಜಕಾರಣಿಗಳಿಗೆ ಕೋಟಿ ಕೋಟಿ ಹಣ ಸುರಿದಿದ್ಲು ಈಕೆ. ನೋಡಿ, ಮಾಜಿ ಸಂಸದ dksuresh ನಮ್ಮ ಅಣ್ಣ, ನಾನು ಅವರ ತಂಗಿ ಅಂತ ಹೇಳಿ ವಂಚನೆ ಮಾಡಿಬಿಟ್ಟಿದ್ದಾಳೆ ಈಕೆ aishwarya gowda. ಈಗ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ ಕೋಟಿ ಕೋಟಿ ವಂಚನೆಯ ಪ್ರಕರಣ. ಎಂ ಎಲ್ ಎ ಹಾಗೂ ಕನಸು ಕಟ್ಟಿದ್ದ ವಂಚಕಿ ಐಶ್ವರ್ಯ ಗೌಡಗೆ ಈಗ ಶಾಕ್ ಆಗಿರೋದು. ಐಶ್ವರ್ಯ ಗೌಡಗೆ ಸ್ವಂತ ಮನೆ ಕೂಡ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ ತನಿಖೆಯಲ್ಲಿ. ಎಂ ಎಲ್ ಎ ಆಗ್ಬೇಕು ಅನ್ನೋದೇ aishwarya gowda ಕನಸಾಗಿತ್ತಂತೆ ನೋಡಿ. ಇದೇ ಕಾರಣಕ್ಕೆ ರಾಜಕಾರಣಿಗಳಿಗೆ ಕೋಟಿ ಕೋಟಿ ಹಣವನ್ನ ನೀಡ್ತಾ ಇದ್ಲು. ಅಂದ್ರೆ ಮುಂದಿನ ದಿನಗಳಲ್ಲಿ ಸಪೋರ್ಟ್ ಮಾಡ್ಲಿ, ನನಗೆ ಟಿಕೆಟ್ ಕೊಡಿಸುವಲ್ಲಿ ಸಪೋರ್ಟ್ ಮಾಡ್ಲಿ ಅನ್ನೋ ನಿಟ್ಟಿನಲ್ಲಿ. ಇದೇ ಕಾರಣಕ್ಕೆ ರಾಜಕಾರಣಿಗಳಿಗೆ ಕೋಟಿ ಕೋಟಿ ಹಣವನ್ನ ನೀಡ್ತಾ ಇದ್ಲು. ಯಾವ ಪಕ್ಷ ಅಂತಾನು ನೋಡದೆ ಕೋಟಿ ಕೋಟಿ ಖರ್ಚು ಮಾಡ್ತಾ ಇದ್ಲು. ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲೂ ಕೂಡ ಈಕೆ ಕೆಲವೊಂದಿಷ್ಟು ನಾಯಕರಿಗೆ ಕೋಟಿ ಕೋಟಿ ಖರ್ಚು ಮಾಡಿದಾಳೆ ಎಲೆಕ್ಷನ್ ಗೆಲ್ಲೋ ಸೋಲೋ ಸಲುವಾಗಿ. aishwarya gowda ಖರ್ಚು ವೆಚ್ಚದ ಬಗ್ಗೆ ಪೊಲೀಸರು ತನಿಖೆಯನ್ನ ಮಾಡಿದ್ದಾರೆ. ಎಲ್ಲಿ ಎಷ್ಟು ಖರ್ಚು ಮಾಡಿದಾಳೆ, ಎಷ್ಟು ಸಾಲ ಮಾಡಿದಾಳೆ, aishwarya gowda ಖರ್ಚು ವೆಚ್ಚದ ಬ್ಯಾಲೆನ್ಸ್ ಶೀಟ್ ಟ್ಯಾಲಿ ಮಾಡಿದ್ದಾರೆ. ರಾಜಕಾರಣಿಗಳಿಗೂ ಈ ಪ್ರಕರಣದಲ್ಲಿ ಉರುಳಾಗುವಂತ ಸಾಧ್ಯತೆ ಇದೆ. ಕೋಟಿ ಕೋಟಿ ಸಾಲವನ್ನ ಮಾಡಿದ್ದಾರೆ aishwarya gowda. ಸಾಲ ತೀರಿಸೋದಕ್ಕೆ ಮತ್ತೊಬ್ಬರ ಬಳಿ ಸಾಲ ಮಾಡೋದಂತೆ, ಸಾಲ ಮಾಡಿ ಹಣವನ್ನ ಬಡ್ಡಿಗೆ ನೀಡ್ತಾ ಇದ್ಲು ಈ aishwarya gowda. ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿದ್ರು ಕೂಡ ಸ್ವಂತ ಮನೆ ಇಲ್ಲ ಅನ್ನೋದೇ ಆಶ್ಚರ್ಯ. ಇನ್ನು ಆಕೆಯ ಬಳಿ ಕಾರ್ಗಳಿದಾವಲ್ಲ ಅಂತ ಅಂದ್ರೆ ಅದು ಕೂಡ ಬಾಡಿಗೆ ಕಾರ್ಗಳು, ಶೋಕಿಗೆ ಬಳಸ್ಕೊಳ್ತಾ ಇದ್ಲು. aishwarya gowda ಐಷಾರಾಮಿ ಜೀವನ ಕಂಡು ಪೊಲೀಸರೇ ಶಾಕ್ ಆಗ್ಬಿಟ್ಟಿದ್ದಾರೆ. ಬೇರೆಯವರ ಹೆಸರಲ್ಲಿ aishwarya gowda ಆಸ್ತಿ ಮಾಡಿರುವಂತ ಶಂಕೆಯೂ ಕೂಡ ಇದೆ. ಬೇಲ್ ಮೇಲೆ ಹೊರಗಡೆ ಇದ್ರೂ ಕೂಡ ಐಶ್ವರ್ಯ ಗೌಡಗೆ ತನಿಖೆಯ ಬಿಸಿ ತಟ್ತಾನೆ ಇದೆ. ಈಗ ಬ್ಯಾಟರಾಯನಪುರ ಎಸಿಪಿ ರೆಡ್ಡಿ ಎದುರು ವಿಚಾರಣೆಗೆ ಹಾಜರಾಗಿದ್ದಾರೆ aishwarya gowda.